AKASHVANI Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ.
ನಮ್ಮ ಪರಿಸರ ನಮ್ಮ ಭವಿಷ್ಯ ಮಾಲಿಕೆಯಲ್ಲಿ ಇಂದು ನೈಸರ್ಗಿಕವಾಗಿ ಸಿಗುವ ಕೊಡಗಿನ ಆಟಿ ತಿಂಗಳ ವಿಶೇಷ ಖಾದ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ ಶ್ರೋತೃಗಳೇ. ಕೊಡಗಿನ ಕಕ್ಕಡ ಮಾಸವು ಪಂಚಾಂಗದ ಪ್ರಕಾರ ಆಷಾಢ ಮಾಸವಾಗಿದೆ. ತುಳು, ತಮಿಳು ಮತ್ತು ಮಲಯಾಳಂ ಜನಾಂಗದವರಿಗೆ ಆಟಿ ಮಾಸವಾಗಿದೆ. ಕಕ್ಕಡ ಎಂದರೆ ಆಟಿ ತಿಂಗಳು ಅಥವಾ ಕರ್ಕಾಟಕ ಮಾಸ ಎಂದು. ಜುಲೈ ತಿಂಗಳ ಮಧ್ಯಭಾಗದಿಂದ ಆಗಸ್ಟ್ ತಿಂಗಳ ಮಧ್ಯದವರೆಗೆ ಕಕ್ಕಡ ಮಾಸವಾಗಿದೆ. ಕಕ್ಕಡ ತಿಂಗಳು ವಿಶೇಷವಾಗಿ ಕೊಡಗಿನವರಿಗೆ ಅನೇಕ ಪ್ರಕೃತಿ ವಿಸ್ಮಯಗಳನ್ನು ತೋರಿಸುವಂಥ ಮುಂಗಾರು ಮಳೆಯ ಕಾಲವಾಗಿದೆ. ಕಕ್ಕಡ ತಿಂಗಳು ಬಿರುಸಾದ ಮಳೆ ಬೀಳುವ ಸಮಯವಾದ್ದರಿಂದ ಹಳ್ಳ ಕೊಳ್ಳ ನದಿಗಳು ತುಂಬಿ ಹರಿಯುತ್ತವೆ. ಪ್ರಕೃತಿ ವಿಕೋಪಗಳು ಕೂಡ ಈ ಸಮಯದಲ್ಲಿ ಸಂಭವಿಸುತ್ತದೆ. ಅದೇ ಕಾರಣದಿಂದಾಗಿ ಪ್ರಕೃತಿ ಪೂಜೆ, ನದಿಗೆ ಆರತಿ ಮುಂತಾದವುಗಳನ್ನು ಕೂಡ ಮಾಡಲಾಗುತ್ತದೆ. ಕಕ್ಕಡ ಮಾಸದಲ್ಲಿ ಯಾವುದೇ ಮದುವೆ, ನಾಮಕರಣ, ದೇವರ habba, ಜಾತ್ರೆ, ಶುಭ ಕಾರ್ಯಗಳು ನಡೆಯುವುದಿಲ್ಲ. ಈ ತಿಂಗಳಲ್ಲಿ ನಾಟಿ ಓಟ, ಕೆಸರುಗದ್ದೆ ಆಟೋಟಗಳು ನಡೆಯುತ್ತದೆ. ಮಳೆಗಾಲ ಬಂದರೆ ಸಾಕು, ಗ್ರಾಮೀಣ ಭಾಗದ ಜನರು ಪ್ರಕೃತಿಯಲ್ಲಿಯೇ ಸಿಗುವ ವಿವಿಧ ರೀತಿಯ ಆಹಾರ ಪದಾರ್ಥಗಳನ್ನು ಬಳಸಿಕೊಳ್ಳುತ್ತಾರೆ. ಮಳೆಗಾಲದಲ್ಲಿ ಶೀತ ವಾತಾವರಣಕ್ಕೆ ಮೈಯೊಡ್ಡಲೆಂದೇ ಹಲವು ಬಗೆಯ ಆಹಾರಗಳನ್ನು ಕೊಡಗಿನ ಜನರು ಸವಿಯುತ್ತಾರೆ. ಮಳೆಗಾಲ ಬಂತೆಂದರೆ ಸಾಕು, ಮಾರುಕಟ್ಟೆಯಲ್ಲಿ ಅದೇನೋ ಬದಲಾವಣೆ, ಮಳೆಗಾಲದ ಸ್ಪೆಷಲ್ ಅಂತಾನೆ ಆಹಾರಗಳು ಮಾರುಕಟ್ಟೆಯಲ್ಲಿ ಸಿಗ್ತವೆ. ಅದರಲ್ಲಿ ಕಣಿಲೆ, ಮರಕೆಸ, ಅಣಬೆ, ಏಡಿ, ಮದ್ದು ಸೊಪ್ಪು, ಚರ್ಮೆ ಸೊಪ್ಪು, ಮಡ ಹಾಗಲಕಾಯಿ ಮುಂತಾದವು. ಮಳೆಗಾಲ ಆರಂಭವಾಗುತ್ತಿದ್ದಂತೆ ಸಾಕಷ್ಟು ಹೊಸ ಸಸ್ಯಗಳು ಹುಟ್ಟಿಕೊಳ್ಳುತ್ತವೆ. ಅವು ತಮ್ಮ ಬಣ್ಣ ಹಾಗೂ ವಿಶೇಷತೆಯಿಂದ ಪ್ರಕೃತಿಯಲ್ಲಿ ಹೊಸತನವನ್ನ ಮೂಡಿಸುವುದು. ಅಂತಹ ವಿಶೇಷ ಸಸ್ಯಗಳಲ್ಲಿ ಮದ್ದು ಸೊಪ್ಪು ಒಂದು. ಕೊಡಗಿನಲ್ಲಿ ಸಾಕಷ್ಟು ಔಷಧೀಯ ಗುಣಗಳುಳ್ಳ ಸಸ್ಯ ಪ್ರಭೇದಗಳಿವೆ. ಅವುಗಳಲ್ಲಿ ಮದ್ದು ಸೊಪ್ಪು ಪ್ರಮುಖವಾದುದು.
ಮದ್ದು ಸೊಪ್ಪಿನ ವೈಜ್ಞಾನಿಕ ಹೆಸರು ಜಸ್ಟಿಸಿಯಾ ವೈನಾಡೆನಿಸ್. ಇದು ಏಕಾಂತಸಿಯೇ ಕುಟುಂಬಕ್ಕೆ ಸೇರಿದ ಸಸ್ಯವಾಗಿದೆ. ಮದ್ದು ಸೊಪ್ಪು, ಆಟಿ ಸೊಪ್ಪು ಎಂದು ಕರೆಯಲ್ಪಡುವ ಮೂರು ಅಡಿಯಷ್ಟು ಎತ್ತರ ಬೆಳೆಯುವ ಈ ಗಿಡಕ್ಕೆ ಆಟಿ ತಿಂಗಳ ಮೊದಲ ದಿನದಿಂದ ನಾನಾ ಔಷಧಿ ಗುಣಗಳು ಸೇರುತ್ತವೆ. ಹದಿನೆಂಟು ದಿನಗಳ ಕಾಲ ದಿನಕ್ಕೊಂದು ಔಷಧದ ಗುಣ ಸೇರಿ ಹದಿನೆಂಟನೇ ದಿನ ಪರಿಮಳ ಬೀರುತ್ತದೆ. ಕಕ್ಕಡ ಮಾಸ ಶುರುವಾದ ಹದಿನೆಂಟನೇ ದಿನಕ್ಕೆ ಈ ಔಷಧಿಯ ಗಿಡದ ದಂಟು ಮತ್ತು ಸೊಪ್ಪಿನಿಂದ ರಸದಿಂದ ತಯಾರಿಸಿದ ಪಾಯಸವನ್ನ ಆಗಸ್ಟ್ ಮೂರರಂದು ಅಂದರೆ ಕಕ್ಕಡ ಮಾಸ ಶುರುವಾಗಿ ಹದಿನೆಂಟನೇ ದಿನಕ್ಕೆ ಪಾಯಸವನ್ನ ಮಾಡಿ ಸವಿಯುವುದು ವಾಡಿಕೆ. ಕಕ್ಕಡ ಹದಿನೆಂಟರ ಆಸುಪಾಸು ಹೊರತುಪಡಿಸಿದರೆ ಬೇರೆ ದಿನಗಳಲ್ಲಿ ಆ ಗಿಡದಿಂದ ತೆಗೆದ ರಸಕ್ಕೆ ವಿಶೇಷವಾದ ಪರಿಮಳವಾಗಲಿ ನೇರಳೆ ಬಣ್ಣವಾಗಲಿ ಇರುವುದಿಲ್ಲ. ಅದೇ ಈ ಗಿಡದ ವೈಶಿಷ್ಟ್ಯತೆ. ಹೀಗಾಗಿ ಅಂದು ಆ ಗಿಡದ ಸೊಪ್ಪನ್ನ ಬೇಯಿಸಿ ರಸ ತೆಗೆದರೆ ದೇಹದಲ್ಲಿನ ನಾನಾ ಕಾಯಿಲೆಗಳು ದೂರವಾಗುತ್ತವೆ ಎಂಬ ನಂಬಿಕೆ ಹಿರಿಯರಲ್ಲಿ ಇದ್ದುದರಿಂದ ಅದು ಇಂದಿಗೂ ಹಾಗೆಯೇ ಮುಂದುವರೆದುಕೊಂಡು ಬಂದಿದೆ. ಈ ಸಸ್ಯ ಜಿಲ್ಲೆಯ ಕಾಡುಗಳು ಮಾತ್ರವಲ್ಲದೆ ಕಾಫಿ ತೋಟದಲ್ಲೂ ಹೇರಳವಾಗಿ ಸಿಗುತ್ತದೆ. ಕೆಂಬಣ್ಣದ ಈ ರಸದಲ್ಲಿ ಪಾಯಸ ಸೇರಿದಂತೆ ನಾನಾ ರೀತಿಯ ಖಾದ್ಯಗಳನ್ನು ಕೂಡ ತಯಾರಿಸುತ್ತಾರೆ. ಆಟಿ ಸೊಪ್ಪಿನಿಂದ ತಯಾರಿಸಿದ ಪಾಯಸಕ್ಕೆ kakkada ಪದಿನೆಂಟು payasa ಎಂದು ಕರೆಯುತ್ತಾರೆ. ಈ ಪಾಯಸ ಸೇವಿಸಿದ ಬಳಿಕ ಮೂತ್ರ ಕೂಡ ಕೆಂಬಣ್ಣಕ್ಕೆ ತಿರುಗುತ್ತದೆ. ಮೂತ್ರ ಎಷ್ಟು ಕೆಂಪಾಗಿರುತ್ತದೆಯೋ ಅಷ್ಟು ಔಷಧಿಯ ಗುಣ ನಮ್ಮ ಶರೀರಕ್ಕೆ ಸೇರಿದೆ ಎಂದು ಅರ್ಥ. ಸಾಮಾನ್ಯವಾಗಿ ಆಟಿ ಸೊಪ್ಪಿನ ರಸದಿಂದ ಕೊಡಗಿನಲ್ಲಿ ಪಾಯಸ ಮಾಡುತ್ತಾರೆ. ಆದರೆ ಇತ್ತೀಚೆಗೆ ಅದರಿಂದ ಹಲ್ವಾ, ಇಡ್ಲಿ, ತಟ್ಟೆ ಇಡ್ಲಿ, ಜೆಲ್ಲಿ ಮುಂತಾದ ಅಡುಗೆಯನ್ನು ತಯಾರಿಸುತ್ತಾರೆ. ಕೆಲವರು ಈ ರಸದಿಂದ ಅನ್ನವನ್ನು ಮಾಡಿ ಇದಕ್ಕೆ ನಾಡಜೇನು, ನಾಟಿ ಹಸುವಿನ ತುಪ್ಪ, ಬಾಳೆಹಣ್ಣನ್ನು ಸೇರಿಸಿ ತಿನ್ನುತ್ತಾರೆ. ಇನ್ನು ಕೆಲವರು ರಸವನ್ನು ಜ್ಯೂಸ್ ರೀತಿಯಲ್ಲಿ ಸೇವಿಸುತ್ತಾರೆ. ಅಷ್ಟಕ್ಕೂ ಈ ರಸ ಸಿಹಿಯಾಗಿರುವುದಿಲ್ಲ. ಹಾಗಾಗಿ ಬೆಲ್ಲ, ಸಕ್ಕರೆ, ಜೇನು ಸೇರಿಸಿ ಇದನ್ನ ಸವಿಯುತ್ತಾರೆ. ಆಟಿ ಸೊಪ್ಪಿನ ರಸ ಸೇವಿಸಲು ಒಂದು ಕಾರಣವಿದೆ. ಕೊಡಗಿನಲ್ಲಿ ಆಟಿ ತಿಂಗಳಿನಲ್ಲಿ ಮಳೆ ಸುರಿಯುವುದರಿಂದ ಜನರು ಹೆಚ್ಚು ಶೀತಕ್ಕೊಳಗಾಗಿರುತ್ತಾರೆ. ಜೊತೆಗೆ ಎರಡು ತಿಂಗಳು ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿರುತ್ತದೆ. ಹೀಗಾಗಿ ಈ ಸೊಪ್ಪಿನ ರಸ ಸೇವಿಸುವುದರಿಂದ ದೇಹದ ಉಷ್ಣಾಂಶ ಹೆಚ್ಚಿ ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತದೆ. ಶರೀರದ ಉಷ್ಣತೆ ಹೆಚ್ಚಿಸಿಕೊಳ್ಳಲು ಪಾಯಸವನ್ನ ಮಾಡುತ್ತಾರೆ. ಆಟಿ ಪಾಯಸವನ್ನ ಸೇವಿಸಿದ ನಂತರ ಮಾರನೇ ದಿನ ಆಟಿ ಕೋಳಿಯನ್ನ ಭಕ್ಷ್ಯ ಮಾಡುತ್ತಾರೆ. ಅದರಲ್ಲೂ ನಾಟಿ ಕೋಳಿಯನ್ನ ಹೆಚ್ಚಾಗಿ ಬಳಸುತ್ತಾರೆ. ಇತ್ತೀಚೆಗೆ ನಾಟಿ ಕೋಳಿ ಸಿಗುವುದು ಕಡಿಮೆಯಾದ ಹಿನ್ನೆಲೆಯಲ್ಲಿ ಫಾರಂ ಕೋಳಿಯನ್ನ ಬಳಸುತ್ತಾರೆ. ನಾಟಿ ಕೋಳಿ ಕೂಡ ಔಷಧ ಗುಣವುಳ್ಳ ಆಹಾರ ತಿಂದಿರುವುದರಿಂದ ಕೋಳಿ ಮಾಂಸದಲ್ಲೂ ಔಷಧ ಗುಣ ಸೇರಿದೆ ಎಂಬ ನಂಬಿಕೆಯಿದೆ.
ಇದರ ಜೊತೆಗೆ ಏಡಿ ಕೂಡ ಆಟಿ ಹಬ್ಬದ ಪ್ರಮುಖ ಅಡುಗೆಯಾಗಿದೆ. kodagu ಜಿಲ್ಲೆಯಲ್ಲಿ ಮಳೆಗಾಲದಲ್ಲಿ ಹಳ್ಳ ಕೊಳ್ಳಗಳು ತುಂಬುವಾಗ ಏಡಿಗಳು ಸಿಗುವುದು ಸಾಮಾನ್ಯ. ಭತ್ತದ ಗದ್ದೆಯಲ್ಲಿ ಹಳ್ಳ ಕೊಳ್ಳದಲ್ಲಿ ಸಿಗುವ ಏಡಿ ಮಳೆಗಾಲದ ರುಚಿಕರವಾದ ಖಾದ್ಯಗಳಲ್ಲಿ ಒಂದು. ಏಡಿಗಳನ್ನು ಸುಟ್ಟು ಫ್ರೈ ಮಾಡಿ ತಿನ್ನುವುದು ಗ್ರಾಮೀಣ ಜನರ ಹವ್ಯಾಸ. ಇದು ಮಳೆಗಾಲದಲ್ಲಿ ದೇಹದ ಉಷ್ಣತೆಯನ್ನು ಕಾಪಾಡುತ್ತದೆ. ಕೊಡಗಿನಲ್ಲಿ ಕೊಡವರು ಮತ್ತು ಕೊಡವ ಭಾಷಿಕರೆಲ್ಲರೂ ಕಕ್ಕಡ ಪದಿನೆಂಟು ಆಟಿ ಹದಿನೆಂಟನೇ ದಿನವನ್ನು ನಮ್ಮೆ ಹಬ್ಬವಾಗಿ ಆಚರಿಸುತ್ತಾರೆ. ಇನ್ನು ಮರಕೆಸದ ಬಗ್ಗೆ ಹೇಳುವುದಾದರೆ, ಮರಕೆಸ ಮಳೆಗಾಲದಲ್ಲಿ, ಅದರಲ್ಲೂ ಆಷಾಢ ಮಾಸದಲ್ಲಿ ಮರದ ಪೊಟರೆಗಳಲ್ಲಿ ಮಳೆ ಬೀಳಲಾರಂಭಿಸಿದಂತೆ ಚಿಗುರುತ್ತದೆ. ಇದರಲ್ಲಿ ನಾಲ್ಕು ವಿಧಗಳಿವೆ. ಕರಿಕೆಸು, ಇದರ ದಂಟು ಕಪ್ಪಾಗಿದ್ದು ಎಲೆ ಹಸಿರು ಮಿಶ್ರಿತ ಕಪ್ಪಾಗಿದೆ. ಇನ್ನೊಂದು ಬಿಳಿ ಕೆಸು, ತಿಳಿ ಹಸಿರು ಬಣ್ಣದ ಕಾಂಡ ಮತ್ತು ಹಸಿರು ಎಲೆ. ಇನ್ನೊಂದು ಚುಕ್ಕೆ ಕೆಸು, ಇದರ ಎಲೆಗಳಲ್ಲಿ ಕೆಂಪು ಬಣ್ಣದ ಚುಕ್ಕೆಗಳಿವೆ. ಇವು ನೆಲದಲ್ಲಿ ಬೆಳೆಯುವ ಸಸ್ಯವಾಗಿದೆ. ಮರಕೆಸುವಿನಿಂದ ಪತ್ರೊಡೆ, ಬಜ್ಜಿಗಳನ್ನು ಮಾಡಿ ಸವಿಯುತ್ತಾರೆ. ಔಷಧ ರೂಪದೊಂದಿಗೆ ಉಷ್ಣಾಂಶ ಹೊಂದಿರುವ ಖಾದ್ಯವಾಗಿದೆ. ಕಣಿಲೆ. ಏನಿದು ಕಣಿಲೆ? ಕಣಿಲೆ ಎಂದರೆ ಎಳೆ ಬಿದಿರು. ಹೊಸ ಬಿದಿರಿನ ಮೊಳಕೆಯೇ ಕಣಿಲೆ. ಬಿದಿರು ಬೆಳೆದ ನಾಲ್ಕೈದು ವರ್ಷಗಳ ಬಳಿಕ ಅದರ ಬುಡದ ಬೇರುಗಳಿಂದ ಹೊಸ ಮೊಳಕೆಗಳು ಹುಟ್ಟುತ್ತವೆ. ಅದುವೇ ಕಣಿಲೆ ಅಥವಾ ಕಳಲೆ. ಅವುಗಳನ್ನು ಕತ್ತರಿಸಿ ಮನೆಗೆ ತಂದು ಅದರ ಎಳೆಯ ಭಾಗವನ್ನು ಚಿಕ್ಕದಾಗಿ ಕತ್ತರಿಸಿ ಬಳಿಕ ನೀರಿನಲ್ಲಿ ನೆನೆಯಲು ಹಾಕಿ ಮೂರು ದಿನದ ಬಳಿಕ ತೆಗೆದು ಶುದ್ಧ ನೀರಿನಿಂದ ತೊಳೆದು ಬಳಿಕ ಸಾರು ಪಲ್ಯ ಮಾಡಲಾಗುತ್ತದೆ. ಆಷಾಢ ತಿಂಗಳಲ್ಲಿ ಕಣಿಲೆ ಹೆಚ್ಚಾಗಿ ಕಂಡುಬರುತ್ತಿದ್ದು, ಆಟಿ ವಿಶೇಷ ಖಾದ್ಯಗಳಲ್ಲಿ ಕಳಲೆಯ ಪದಾರ್ಥವೂ ಒಂದು. ಮಲೆನಾಡು ಕರಾವಳಿ ಭಾಗದಲ್ಲಿ ವರ್ಷಗಳ ಹಿಂದೆ ಕಾಡಿನಲ್ಲಿ ಬಿದಿರುಗಳು ಯಥೇಚ್ಛವಾಗಿ ಬೆಳೆಯುತ್ತಿದ್ದು, ಜನರು ಕತ್ತಿ ಹಿಡಿದು ಕಳಲೆಯನ್ನ ಅರಸಿಕೊಂಡು ತೆರಳುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಬಿದಿರಿನ ವಿನಾಶದಿಂದ ಕಳಲೆ ಕಾಣುವುದೇ ವಿರಳವಾಗಿದೆ. ಕೊಡಗಿನಲ್ಲಿ ಮಳೆಗಾಲದ ತರಕಾರಿಯಾಗಿ ಅಪಾರ ಬೇಡಿಕೆ ಗಿಟ್ಟಿಸುತ್ತಿದ್ದ ಕಳಲೆ ಅಪಾರ ಪ್ರಮಾಣದ ಬಿದಿರು ಒಣಗಿರುವುದರಿಂದ ಈಗ ಕಳಲೆ ಸಿಗುತ್ತಿಲ್ಲ. ಕಳಲೆಯನ್ನು ಕತ್ತರಿಸಿ ತಂದು ಅದರ ಮೇಲ್ಪದರವನ್ನು ಬಿಡಿಸಿ ಒಳಗಿನ ಬಿಳಿ ಭಾಗವನ್ನು ಚಕ್ರಾಕಾರವಾಗಿ ಕತ್ತರಿಸಿ ಸಂತೆಯಲ್ಲಿಟ್ಟು ಮಾರುತ್ತಾರೆ. ಇದು ಹಲವರಿಗೆ ಉದ್ಯೋಗ ಮತ್ತು ಆದಾಯದ ಮೂಲ. ಕಣಿಲೆ ಹಳ್ಳಿಗರಿಂದ ಹಿಡಿದು ಪಟ್ಟಣಗಳ ಜನರಿಗೂ ಪ್ರಿಯವಾದ ತರಕಾರಿ. ಕಳಲೆಯನ್ನು ಕತ್ತರಿಸದೆ ಬಿಟ್ಟರೆ ಅವು ಬೆಳೆದು ಬಿದಿರಾಗುತ್ತದೆ. ಇದನ್ನು ಕನ್ನಡದಲ್ಲಿ ಕಳಲೆ, ತುಳುವಿನಲ್ಲಿ ಕಣಲೆ, ಕೊಡವ ಭಾಷೆಯಲ್ಲಿ ಬೈಂಬಳೆ ಎಂದರೆ ಇಂಗ್ಲಿಷ್ನಲ್ಲಿ ಬ್ಯಾಂಬೋ ಶೂಟ್ ಎಂದು ಕರೆಯುತ್ತಾರೆ. ಕಣಿಲೆಯನ್ನ ಮಲೆನಾಡಿನಲ್ಲಿ, ತುಳುನಾಡಿನಲ್ಲಿ ಮತ್ತಿತರ ಬಿದಿರು ಬೆಳೆಯುವ ಪ್ರದೇಶದಲ್ಲಿ ಆಹಾರವಾಗಿ ಉಪಯೋಗಿಸುತ್ತಾರೆ. ಕಣಿಲೆ ಮಳೆಗಾಲಕ್ಕೆ ಹೇಳಿ ಮಾಡಿಸಿದ ಖಾದ್ಯವೆಂದರೆ ತಪ್ಪಲ್ಲ. ಆಗ ತಾನೇ ಹೆಚ್ಚಿನ ಕಣಿಲೆಯನ್ನು ಉಪಯೋಗಿಸುವಂತಿಲ್ಲ. ಹನ್ನೆರಡು ಗಂಟೆಗಳ ಕಾಲವಾದರೂ ನೀರಿನಲ್ಲಿ ಇಟ್ಟು ಉಪಯೋಗಿಸಬೇಕು. ಇದನ್ನು ವರ್ಷಪೂರ್ತಿ ಸಂಸ್ಕರಿಸಿ ಇಡಲು ಹೆಚ್ಚಿನವರು ಉಪ್ಪು ಹಾಕಿ ಭರಣಿಯಲ್ಲೋ ಪ್ಲಾಸ್ಟಿಕ್ ಡಬ್ಬದಲ್ಲೋ ಇಡುತ್ತಾರೆ. ಕಣಿಲೆಯಿಂದ ಉಪ್ಪಿನಕಾಯಿಯನ್ನು ಕೂಡ ಮಾಡುತ್ತಾರೆ.
ಅಣಬೆ ಕೊಡಗಿನಲ್ಲಿ ಹಲವಾರು ವಿಧದ ಅಣಬೆಗಳನ್ನು ಕಾಣಬಹುದು. ಅವುಗಳಲ್ಲಿ ಬಹುಪಾಲು ತಿನ್ನಲು ಯೋಗ್ಯವಾಗಿದೆ, ಇನ್ನು ಕೆಲವು ವಿಷಪೂರಿತವಾಗಿರುತ್ತದೆ. ಮಳೆಗಾಲದಲ್ಲಿ ಗುಡುಗು ಬಂತೆಂದರೆ ಅನೇಕ ಅಣಬೆಗಳು ಜನ್ಮ ತಾಳುತ್ತವೆ. ಕೊಡಗಿನಲ್ಲಿ ಸಿಗುವ ಅಣಬೆಗಳು ನಾಯಿಕೊಡೆ, ಹೆಗ್ಗಲ ಅಣಬೆ, ಇದನ್ನು ಬೇರು ಅಣಬೆ ಅಂತ ಕೂಡ ಕರೀತಾರೆ. ಸುಳಿರ್ ಅಣಬೆ, ನುಚ್ಚಿ ಅಣಬೆ, ಆನೆಕೆತ್ತಿಲಣಬೆ, ಕಲ್ಲಣಬೆ, ಮರ ಅಣಬೆ, ಹೀಗೆ ಮಳೆಗಾಲದಲ್ಲಿ ಭಿನ್ನ ವಿಭಿನ್ನ ರೂಪದಲ್ಲಿ ಅಣಬೆಗಳು ತಲೆ ಎತ್ತುತ್ತವೆ. ನೋಡುವುದಕ್ಕಷ್ಟೇ ಸುಂದರ ಅಲ್ಲ, ಇವು ಆರೋಗ್ಯಕ್ಕೆ ಉತ್ತಮ ಆಹಾರವಾಗಿದೆ. ಪ್ರಕೃತಿದತ್ತ ಅಣಬೆಯನ್ನು ಆಹಾರಕ್ಕೆ ಬಳಸುವ ಮೊದಲು ತಿಳಿದವರಲ್ಲಿ ಕೇಳಿಕೊಳ್ಳುವುದು ಉತ್ತಮ. ಇನ್ನು ಮಡಹಗಲಕಾಯಿ, ಇದು ಕೂಡ ಮಳೆಗಾಲದಲ್ಲಿ ಹೇರಳವಾಗಿ ಸಿಗುವಂಥ ಅಪರೂಪದ ತರಕಾರಿ. ಇದು ಗೆಡ್ಡೆಯಿಂದ ಬೆಳೆಯುವ ಬಳ್ಳಿಯಾಗಿದೆ. ನಗರ ಪ್ರದೇಶಗಳಲ್ಲಿ ಈ ತರಕಾರಿಗೆ ಭಾರೀ ಬೇಡಿಕೆ ಇದೆ. ಪ್ರಕೃತಿದತ್ತವಾಗಿ ಬೆಳೆಯುವ ಈ ತರಕಾರಿ ಮುಂಗಾರು ಸಮಯದಲ್ಲಿ ಮಾತ್ರ ದೊರೆಯುತ್ತದೆ. ಮುಂಗಾರು ಆರಂಭವಾಗುವಾಗ ಕಾಡಿನಲ್ಲಿ ಬಳ್ಳಿ ಹರಡಲು ಆರಂಭವಾಗುತ್ತವೆ. ಬಳ್ಳಿಯಲ್ಲಿಯೂ ಗಂಡು ಹೆಣ್ಣು ಎಂಬ ಬಳ್ಳಿ ಇರುತ್ತದೆ. ಹೆಣ್ಣು ಬಳ್ಳಿ ಹೂ ಬಿಟ್ಟು ಮಿಡಿ ಕಟ್ಟಿದರೆ ಗಂಡು ಬಳ್ಳಿ ಹೂವನ್ನಷ್ಟೇ ಬಿಡುತ್ತದೆ. ಇದನ್ನು ಕೊಡವ ಭಾಷೆಯಲ್ಲಿ ಪಾವಕೆ, ಕನ್ನಡದಲ್ಲಿ ಕಾಡು ಹಗಲ, ಮಡಹಗಲ, ಕಾಡು ಹೀರೆ ಎಂದೆಲ್ಲ ಕರೆಯುತ್ತಾರೆ. ನೈಸರ್ಗಿಕವಾಗಿ ಸಿಗುವ ಮಾಡಹಗಲ ಹಲವಾರು ಆರೋಗ್ಯದ ಗುಟ್ಟನ್ನು ಹೊಂದಿರುವ ತರಕಾರಿ. ಒಟ್ಟಿನಲ್ಲಿ ಹೇಳುವುದಾದರೆ ಮಳೆಗಾಲದಲ್ಲಿ ಶೀತದಿಂದ ಮುಕ್ತರಾಗಲು ದೇಹ ರಕ್ಷಣೆ ಮಾಡಿಕೊಳ್ಳುವ ಸಲುವಾಗಿ ನಿಸರ್ಗದತ್ತ ಆಹಾರ ಸೇವನೆಯನ್ನು ಆಟಿ ತಿಂಗಳಲ್ಲಿ ಕೊಡಗಿನ ಜನ ಮಾಡುತ್ತಾರೆ.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಪ್ರಸ್ತುತಪಡಿಸಿದವರು ದಮಯಂತಿ ಪಿಎಸ್.
ನಿನ್ನ ಕೊರಳಲ್ಲಿ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.